ಬೆಂಗಳೂರಿನಲ್ಲಿ ನಡೆದಿದ್ದಂತಹ rave party ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟಿ ಹೇಮಾ ಇವತ್ತು ವಿಚಾರಣೆಗೆ ಹಾಜರಾಗ್ತಾರಾ ಅನ್ನುವಂತಹ ಪ್ರಶ್ನೆ ಉದ್ಭವಿಸಿದೆ. ಬೆಂಗಳೂರಿನ ಹೊರವಲಯದ ಎಲೆಕ್ಟ್ರಾನಿಕ್ ಸಿಟಿ ಸಮೀಪದ ಜಿಯಾ ಫಾರ್ಮ್ ಹೌಸ್ನಲ್ಲಿ ಬಹುದೊಡ್ಡ rave party ನಡೆದಿತ್ತು. Sunset to sunrise rave party ಅದು ಕೇವಲ ಪಾರ್ಟಿಗಷ್ಟೇ ಸೀಮಿತವಾಗಿದ್ದರೆ ಇದು ಸುದ್ದಿ ಮಾಡ್ತಾ ಇರಲಿಲ್ಲ. ಬಹಳ ಮುಖ್ಯವಾಗಿ ಮಾದಕ ವಸ್ತು, ಲೈಂಗಿಕ ಚಟುವಟಿಕೆಗಳು, ಬೆಟ್ಟಿಂಗ್ ದಂಧೆ ನಡೆದಿತ್ತು. ಸೊ ಈ ಹಿನ್ನೆಲೆಯಲ್ಲಿ ಹಲವರಿಗೆ ನೋಟಿಸನ್ನು ಕೊಡಲಾಗಿದೆ. ಬಹಳ ಮುಖ್ಯವಾಗಿ ನಟಿ ಹೇಮಾಗೂ ಕೂಡ ನೋಟಿಸನ್ನು ನೀಡಲಾಗಿದೆ. ಹಾಗಾದರೆ ಇವತ್ತು ವಿಚಾರಣೆಗೆ ನಟಿ ಹೇಮಾ ಹಾಜರಾಗ್ತಾರಾ ಅನ್ನೋದೇ ಸದ್ಯದ ಪ್ರಶ್ನೆ. ರೇವ್ ಪಾರ್ಟಿಯಲ್ಲಿ ಡ್ರಗ್ಸ್ ಸೇವಿಸಿ ಸಿಕ್ಕಿಬಿದ್ದಿದ್ದ ಎಂಬತ್ತಾರು ಮಂದಿ ಪೈಕಿ ಹೇಮಾ ಸೇರಿದಂತೆ ಎಂಟು ಜನರಿಗೆ ಸಿಸಿಬಿ ಕೊಟ್ಟಿರುವಂತಹ ನೋಟಿಸ್. ಇಂದು ಪ್ರಕರಣದ ತನಿಖಾರಿ ಮುಂದೆ ಹಾಜರಾಗುವಂತೆ ನೋಟಿಸನ್ನು ಜಾರಿ ಮಾಡಲಾಗಿದೆ. ಒಂದು ವೇಳೆ ವಿಚಾರಣೆಗೆ ಹಾಜರಾಗದಿದ್ದಲ್ಲಿ ನಟಿಗೆ ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಇರುತ್ತೆ. ಸಿಸಿಬಿಗೆ ಹೇಮಾ ಡ್ರಗ್ ಸೇವನೆ ಜೊತೆಗೆ ಡ್ರಗ್ ಸಪ್ಲೈ ಮಾಡಿರುವಂತಹ ಅನುಮಾನ ಕೂಡ ಇದೆ. ಸೊ ಈ ಕುರಿತ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ವಿಶ್ವನಾಥ ನೀಡ್ತಾರೆ. ವಿಶ್ವ, ಮೊನ್ನೆ ನಡೆದಂತಹ ರೇವ್ ಪಾರ್ಟಿಗೆ ಸಂಬಂಧಪಟ್ಟಂತೆ ನಟಿ ಹೇಮಾಗೆ ನೋಟಿಸನ್ನು ಕೊಡಲಾಗಿದೆ ವಿಚಾರಣೆಗೆ ಹಾಜರಾಗುವಂತೆ. ನಟಿ ಹೇಮಾ ವಿಚಾರಣೆಗೆ ಹಾಜರಾದ್ರೇನು, ಹಾಜರಾಗಿಲ್ಲ ಅಂದ್ರೇನು ಮತ್ತು ನೋಟಿಸ್ನಲ್ಲಿ ಏನು ಉಲ್ಲೇಖ ಮಾಡಿದ್ದಾರೆ, ಡ್ರಗ್ಸ್ ಸೇವನೆಯ, ಡ್ರಗ್ಸ್ ಸಪ್ಲೈಯ, ಇದ್ರ ಬಗ್ಗೆ ಒಂದಷ್ಟು ಕ್ಲಾರಿಟಿ.
ಆ ದಿವ್ಯಾ, ಸದ್ಯಕ್ಕೆ rave party ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅನೇಕರನ್ನ ವಶಕ್ಕೆ ಪಡೆದು ಮೆಡಿಕಲ್ ಟೆಸ್ಟ್ ಮಾಡಿಸಿದಂತಹ ಸಂದರ್ಭದಲ್ಲಿ ಆ ನಟಿ ಹೇಮಾ ಅವರು ಕೂಡ ಡ್ರಗ್ ಕನ್ಸ್ಯೂಮ್ ಮಾಡಿದ್ದು ಕೂಡ ಕನ್ಫರ್ಮ್ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಡ್ರಗ್ ಕನ್ಸ್ಯೂಮ್ ಮಾಡಿದ ಆರೋಪದ ಹಿನ್ನೆಲೆ ಅವರಿಗೆ ನೋಟಿಸ್ ಅನ್ನು ಕೂಡ ಜಾರಿ ಮಾಡಲಾಗಿತ್ತು. ಅಂತಂದ್ರೆ ಎರಡು ದಿನದ ಹಿಂದೆ ನೋಟಿಸ್ ಅನ್ನು ಕೂಡ ಜಾರಿ ಮಾಡಲಾಗಿತ್ತು. ಆ ನೋಟಿಸ್ ನಲ್ಲಿ ಆ ಪಕ್ಕ ಉಲ್ಲೇಖ ಮಾಡಲಾಗಿತ್ತು, ಇಪ್ಪತ್ತ ಏಳನೇ ತಾರೀಕು ಅಂದ್ರೆ ಇವತ್ತು ಸೋಮವಾರ ನೀವು ಆ ವಿಚಾರಣೆಗೆ ಹಾಜರಾಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸಿಸಿಬಿ ಮುಂದೆ ಆ ವಿಚಾರಣೆಗೆ ಹಾಜರಾಗಿ ಕೆಲವೊಂದು ಮಾಹಿತಿಗಳನ್ನು ಕೂಡ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಒಂದು ನೋಟಿಸ್ ಜಾರಿ ಆಗಿರುತ್ತೆ. ಅದಾದ್ಮೇಲೆ ಈಗ ಅವರು ಕನ್ಸ್ಯೂಮ್ ಮಾಡಿರೋದಂತೂ ಕನ್ಫರ್ಮ್ ಆಗಿರುವಂತದ್ದು. ಈಗ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ಡ್ರಗ್ ಅಲ್ಲಿ ಪತ್ತೆ ಆಗಿರೋದ್ರಿಂದ ಯಾರೆಲ್ಲ ಇಲ್ಲಿ ಡ್ರಗ್ ಸಪ್ಲೈ ಮಾಡಿದ್ದಾರೆ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಈಗಾಗಲೇ ಒಂದು ಐದು ಜನರನ್ನ ಏನ್ ಬಂಧನ ಮಾಡಲಾಗಿತ್ತಲ್ಲ, ಅದರಲ್ಲಿ ಆ ಬಂಧನ ಮಾಡಿರೋದ್ರಲ್ಲಿ ಅವರ ವಾಹನಗಳಲ್ಲಿ ಡ್ರಗ್ ಪತ್ತೆಯಾಗಿದ್ದು ಕನ್ಫರ್ಮ್ ಆಗಿತ್ತು. ಹೀಗಾಗಿ ಅವರ ವಿರುದ್ಧವಾಗೂ ಕೂಡ N D P S Act ನಡಿಯಲ್ಲಿ ಆ ಪ್ರಕರಣವನ್ನು ಕೂಡ ದಾಖಲು ಮಾಡಿಕೊಳ್ಳಲಾಗಿತ್ತು. ಇವತ್ತು ಆ ವಿಚಾರಣೆಗೆ ಹಾಜರಾಗುವಂತೆ ಕೂಡ ಟಾಲಿವುಡ್ ನಟಿ ಹೇಮಾಗೆ ಆ ಸಿಸಿಬಿ ಅಧಿಕಾರಿಗಳು ನೋಟಿಸ್ ಅನ್ನು ಕೂಡ ಕೊಟ್ಟಿರ್ತಾರೆ. ಇನ್ನು ರೇವ್ ಪಾರ್ಟಿಯಲ್ಲಿ ಡ್ರಗ್ ಸೇವಿಸಿ ಸಿಕ್ಕಿಬಿದ್ದಂತಹ ಎಂಬತ್ತಾರು ಮಂದಿ ಪೈಕಿ ಆರು ಜನರಿಗೆ ಈಗಾಗಲೇ ನೋಟಿಸ್ ಅನ್ನು ಕೂಡ ಕೊಡಲಾಗಿರುವಂತದ್ದು. ಸದ್ಯಕ್ಕೆ ಇಂದು ಪ್ರಕರಣದ ತನಿಖಾಧಿಕಾರಿ ಮುಂದೆ ಇವತ್ತು ಹಾಜರಾಗಬೇಕಾಗುತ್ತೆ. ಒಂದು ವೇಳೆ ವಿಚಾರಣೆಗೆ ಹಾಜರಾಗದಿದ್ದಲ್ಲಿ ನಟಿಗೆ ಮತ್ತಷ್ಟು ಸಂಕಷ್ಟ ಕೂಡ ಎದುರಾಗುವಂತಹ ಸಾಧ್ಯತೆ ಕೂಡ ಇದೆ. rave party ಸಂಬಂಧ ಈಗಾಗಲೇ ಸಿಸಿಬಿ ಪೊಲೀಸರು ಕೂಡ ಒಂದು ಕೇಸನ್ನು ಕೂಡ ದಾಖಲಿಸಿದ್ದಾರೆ. ಇದೀಗ ವಿಚಾರಣೆಗೆ ಹಾಜರಾಗದಿದ್ದಲ್ಲಿ ಮತ್ತೊಂದು ಕೇಸ್ ದಾಖಲಿಸಲು ಕೂಡ ಚಿಂತನೆಯನ್ನ ನಡೆಸಲಾಗುತ್ತೆ. ಅದರಲ್ಲಿ ರೇವ್ ಪಾರ್ಟಿಯಲ್ಲಿ ಪತ್ತೆಯಾದಂತಹ ಡ್ರಗ್ ಸಂಬಂಧ ಮತ್ತೊಂದು ಕೇಸ್ ದಾಖಲಿಸೋದಕ್ಕೂ ಕೂಡ ಚಿಂತನೆ ಮಾಡ್ತಾ ಇರುವಂತದ್ದು ನಾನು ಆವಾಗಲೇ ಹೇಳ್ತಾ ಇದ್ದೆ. ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಡ್ರಗ್ ಪತ್ತೆ ಆಗಿರೋದ್ರಿಂದ ಇದರ ಈ ಡ್ರಗ್ ಸಪ್ಲೈಯರ್ ಯಾರು ಅನ್ನೋ ಒಂದು ನಿಟ್ಟಿನಲ್ಲಿ ತನಿಖೆಯನ್ನು ಕೂಡ ನಡೀತಾ ಇರುವಂತದ್ದು. ಅಕಸ್ಮಾತ್ ಆಗಿ ಏನಾದ್ರೂ ವಿಚಾರಣೆಗೆ ಹಾಜರಾಗದೆ ಹೋದಂತಹ ಸಂದರ್ಭದಲ್ಲಿ ಅವರ ವಿರುದ್ಧವಾಗೂ ಕೂಡ ಅನುಮಾನ ಪಡುವಂತಹ ಪ್ರಸಂಗಗಳು ಕೂಡ ಉಂಟಾಗುತ್ತೆ. ಹೀಗಾಗಿ ಆ ನಟಿ ಇವತ್ತೇನಾದ್ರೂ ವಿಚಾರಣೆಗೆ ಹಾಜರಾಗದೆ ಹೋದ್ರೆ ನಟಿಯ ವಿರುದ್ಧವೂ ಕೂಡ ಎನ್ ಡಿ ಪಿ ಎಸ್ ಕಾಯ್ದೆ ಅಡಿಯಲ್ಲಿ ಒಂದು ಪ್ರಕರಣವನ್ನ ದಾಖಲು ಮಾಡ್ಕೊಳ್ಳೋದಕ್ಕೂ ಕೂಡ ಸಿಸಿಬಿ ಚಿಂತನೆಯನ್ನ ನಡೆಸಿರುವಂತದ್ದು. ಇನ್ನು ಡ್ರಗ್ ಸೇವನೆ ಮಾಡೋದಾಗಿರ್ಬಹುದು, ಉತ್ಪಾದನೆ ಮತ್ತು ಸಾಗಾಟ ಮಾಡೋದಾಗಿರ್ಬೋದು, ಮಾರಾಟ ಮಾಡೋದ್ರ ವಿರುದ್ಧವೂ ಕೂಡ ಎನ್ ಡಿ ಪಿ ಎಸ್ ನಲ್ಲಿ ಕೇಸನ್ನು ಕೂಡ ದಾಖಲಿಸಲಾಗುತ್ತೆ. ಸದ್ಯಕ್ಕೆ ಆ ಇವತ್ತು ಹೇಮಾ ಅವರು ಕೂಡ ವಿಚಾರಣೆಗೆ ಹಾಜರಾಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಅದು ಎಷ್ಟರ ಮಟ್ಟಿಗೆ ಕನ್ಫರ್ಮ್ ಅನ್ನೋದನ್ನ ಇನ್ನೂ ಕೂಡ ಕಾದ್ ನೋಡ್ಬೇಕಾಗುತ್ತೆ. ಯಾಕಂತಂದ್ರೆ ಆಂಧ್ರ ಪ್ರದೇಶಕ್ಕೆ ಈಗಾಗಲೇ ಅವರು ತೆರಳಿರುವಂತದ್ದು, ಅಲ್ಲಿಂದ ಆ ಒಂದು ಪೊಲೀಸರ ಮತ್ತು ಮಾಧ್ಯಮಗಳ ದಾರಿ ತಪ್ಪಿಸುವಂತಹ ಕೆಲಸವನ್ನು ಕೂಡ ಹೇಮಾ ಮಾಡಿರ್ತಾರೆ. ಇವತ್ತು ಅವರು ವಿಚಾರಣೆಗೆ ಹಾಜರಾಗ್ತಾರಾ ಅಥವಾ ಮಾಧ್ಯಮಗಳ ಕಣ್ ತಪ್ಪಿಸುವ ಹಿನ್ನೆಲೆಯಲ್ಲೂ ಕೂಡ ಇವತ್ತು ವಿಚಾರಣೆಗೆ ಹಾಜರಾಗದೇನೋ ಇರಬಹುದು. ಮತ್ತೆ ಏನಾದ್ರೂ ಇವತ್ತು ವಿಚಾರಣೆಗೆ ಹಾಜರಾಗ್ತಾ ಹೋದ್ರೆ ಮತ್ತೆ ಸಿಸಿಬಿ ಇಂದ ಒಂದು ನೋಟಿಸ್ ಕೂಡ ಜಾರಿ ಆಗುತ್ತೆ. ಅವರು ಎಷ್ಟು ದಿನ ಬರೋದಿಲ್ಲ, ಕೊನೆಯದಾಗಿ ಮೂರ್ನಾಲ್ಕು ನೋಟಿಸ್ ಗಳನ್ನ ಕೊಟ್ಟಂತಹ ಸಂದರ್ಭದಲ್ಲಿ ಮತ್ತೆ ಅವರು ಏನಾದ್ರೂ ಬರದೆ ಹೋದ್ರೆ ಅವರು ಬಂಧನದ ಭೀತಿಯನ್ನು ಕೂಡ ಎದುರಿಸಬೇಕಾಗತ್ತೆ. ಸದ್ಯಕ್ಕೆ ಬಂದಿರುವಂತಹ ಅಪ್ಡೇಟ್ ಪ್ರಕಾರ ಆ ಹೇಮಾ ಅವರು ವಿಚಾರಣೆಗೆ ಹಾಜರಾಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಹೇಮಾ ಆ ಬೆಂಗಳೂರಿಗೆ ಬಂದು ಸಿಸಿಬಿ ಕಚೇರಿಯಲ್ಲಿ ವಿಚಾರಣೆ ಎದುರಿಸಿದ ಮೇಲೇನೆ ಅದು ಕನ್ಫರ್ಮೇಶನ್ ಸಿಗುವಂಥದ್ದು. ಅಲ್ಲಿವರೆಗೂ ಕೂಡ ಏನು ಹೇಳೋಕ್ ಆಗೋದಿಲ್ಲ. ಸದ್ಯಕ್ಕೆ ಇವತ್ತು ನಟಿ ಹೇಮಾ ವಿಚಾರಣೆಗೆ ಹಾಜರಾದ್ರೆ ಮುಂದಿನ ದಿನಮಾನಗಳಲ್ಲಿ ಅವರ ವಿರುದ್ಧವಾಗಿ ಕೇಳಿ ಬಂದಿರುವಂತಹ ಡ್ರಗ್ ಸೇವನೆ ಮಾಡಿರುವಂತಹ ಆರೋಪ ಇದೆ. ಅದು ಈಗಾಗಲೇ ಮೆಡಿಕಲ್ ಟೆಸ್ಟ್ ನಲ್ಲಿ ಈಗ ಸಾಬೀತಾಗಿರುವಂತದ್ದು. ಈ ಹಿನ್ನೆಲೆಯಲ್ಲೂ ಕೂಡ ಅವರ ವಿರುದ್ಧವಾಗಿ ಕ್ರಮ ತೆಗೆದುಕೊಳ್ಳೋದಕ್ಕೆ ಸಿಸಿಬಿ ಅಧಿಕಾರಿಗಳು ಮುಂದಾಗ್ತಾರೆ. ಆದ್ರೆ ಇವತ್ತು ವಿಚಾರಣೆಗೆ ಹಾಜರಾಗದೆ ಹೋದ್ರೆ ಅವರ ವಿರುದ್ಧವಾಗೂ ಕೂಡ ಡ್ರಗ್ ಸಪ್ಲೈ ಮಾಡಿದಂತಹ ಒಂದು ಕೇಸನ್ನ ಜಡಿಯುವಂತಹ ಸಾಧ್ಯತೆ ಕೂಡ ಇರುತ್ತೆ. ಹೀಗಾಗಿ ಹೇಮಾ ಅವರಿಗೆ ಮುಂದಿನ ದಿನಮಾನಗಳಲ್ಲಿ ಸಂಕಷ್ಟ ಎದುರಾಗಬಾರದು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಅವರು ವಿಚಾರಣೆಗೆ ಹಾಜರಾದ್ರೆ ಒಳ್ಳೇದು ಅನ್ನೋ ಒಂದು ಮಾತುಗಳನ್ನು ಕೂಡ ಹೇಳ್ಬೋದು. ಆದ್ರೆ ಹೇಮಾ ವಿಚಾರಣೆಗೆ ಹಾಜರ ಆಗ್ತಾರಾ ಇಲ್ವೋ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗಿದೆ. ಒಟ್ಟಾರೆಯಾಗಿ rave party ಪ್ರಕರಣದಲ್ಲಿ ಆ ಡ್ರಗ್ ಜೊತೆ ಜೂಜಾಟ ಆಡೋದಾಗಿರ್ಬೋದು, ಕಾಲ್ ಬಾಯ್ಸ್ ನ ಕರೆಸಿದ್ದಾಗಿರ್ಬೋದು, ಈ ರೀತಿಯಾದಂತಹ ಎಲ್ಲಾ ರೀತಿಯಲ್ಲೂ ಆಯಾಮದಲ್ಲೂ ಕೂಡ ಸಿಸಿಬಿ ತನಿಖೆ ಸಾಕಷ್ಟು ಅಂಶಗಳು ಕೂಡ ಹೊರಗಡೆ ಬರ್ತಾ ಇರುವಂತದ್ದು. ಇನ್ನು ವಿಚಾರಣೆಯ ಹಂತದಲ್ಲಿ ಪೊಲೀಸ್ ಅಧಿಕಾರಿಗಳು ಕೂಡ ಏನೆಲ್ಲ ಕ್ರಮಗಳನ್ನ ತೆಗೆದುಕೊಳ್ಬೇಕು, ಯಾರಿಗೆಲ್ಲ ನೋಟಿಸ್ ಕೊಡ್ಬೇಕು, ಅದೆಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಇವತ್ತು ಹೇಮಾ ಜೊತೆ ಇನ್ನುಳಿದಂತಹ ಆರೋಪಿಗಳು ಕೂಡ ವಿಚಾರಣೆಗೆ ಹಾಜರಾಗ್ತಾರ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗಿದೆ. ದಿವ್ಯಾ.
Thank you ಮಾಹಿತಿಗಾಗಿ ವಿಶ್ವ.
ಈ ಕ್ಷಣಕ್ಕೂ ಇರುವಂಥ ಪ್ರಶ್ನೆ ಮತ್ತು ಕುತೂಹಲ, ಕೊಟ್ಟಿರುವಂಥ ನೋಟಿಸ್ಗೆ ನಟಿ ಹೇಮಾ ಸ್ಪಂದನೆಯನ್ನು ನೀಡ್ತಾರಂತ. ಇಲ್ಲಿ ಎರಡು ಪ್ರಶ್ನೆ ಇದೆ, ಡ್ರಗ್ಸ್ ಸೇವನೆ ಮತ್ತು ಡ್ರಗ್ಗನ್ನು ಸಪ್ಲೈ ಮಾಡಿರುವಂಥ ಅನುಮಾನ. ಹಾಗಾಗಿ ವಿಚಾರಣೆಗೆ ಹಾಜರಾದ ಸಂದರ್ಭದಲ್ಲಿ ನಟಿ ಹೇಮಾ ಸ್ಟೇಟ್ಮೆಂಟ್ ಏನಾಗಿರುತ್ತೆ, ಇದು ಬಹಳ ಮುಖ್ಯ ಆಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.